ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಿಮ್ಗೆ ಗೊತ್ತಿರೋ ಹಾಗೆ ಎಷ್ಟೋ ಜನ ಏನ್ ಮಾಡ್ತಾರೆ, ಬೆಂಗಳೂರಲ್ಲಿ ವೆಲ್ ಸೆಟಲ್ಡ್ ಕೆಲಸ ಇರುತ್ತೆ, ಅದನ್ನೆಲ್ಲ ಬಿಟ್ಬಿಟ್ಟು ಕೃಷಿಕರಾಗೋದನ್ನ ನೀವು ನೋಡಿರ್ತೀರಾ. <clears throat> ಏನಾಗುತ್ತೆ, ಒಳ್ಳೆ ಕೆಲಸ ಇರ್ತಾರೆ, ಸುಮಾರು 20-25 ವರ್ಷ, 10-15 ವರ್ಷ ಕೆಲಸ ಮಾಡ್ತಾರೆ. ಅಥವಾ ಸ್ಟಾರ್ಟಿಂಗ್ ಅಲ್ಲೇ ಬೇಜಾರಾಗ್ಬಿಟ್ಟು ಏನ್ ಮಾಡ್ತಾರೆ, ನಾವು ಊರ್ಗ್ ಹೋಗಿ ಸೆಟ್ಲ್ ಆಗೋಣಪ್ಪ ಅಂದ್ಬಿಟ್ಟು ಊರ್ಗ್ ಹೋಗಿ ಸೆಟ್ಲ್ ಆಗ್ತಾರೆ. ಇಲ್ಲೊಬ್ಳು ಮಹಿಳೆ ಏನ್ ಮಾಡಿದಾಳೆ ಅಂದ್ರೆ, ಅದು ಇಂಥವೆಲ್ಲ ಕೇಳಿರ್ತೀರಾ, ಬಟ್ ಇದು ಒಂದು ತುಂಬಾ ಡಿಫ್ರೆಂಟ್ ಸ್ಟೋರಿ. ಏನಪ್ಪಾ ಇದು ಡಿಫ್ರೆಂಟ್ ಸ್ಟೋರಿ ಅಂದ್ರೆ, ನಿಮ್ಗೆಲ್ಲ ಅದೇ ಹೇಳಿದ್ನಲ್ಲ, ಒಂದು ಏರ್ ಹೋಸ್ಟೆಸ್ ಗಗನ ಸಖಿ ಆಗಿರೋರು. ಏನೋ ನಿಮ್ಗೆ ಗೊತ್ತು, ಗಗನ ಸಖಿ ಅಂದ್ರೆ ಫ್ಲೈಟ್ ಅಲ್ಲಿ ಟೀ, ಬಿಸ್ಕೆಟು, ತಿಂಡಿ ಅಥವಾ ಎಲ್ಲ ನೋಡ್ಕೊಳ್ಳೋರು, ಟ್ರಾವೆಲ್ನೆಲ್ಲ ನೋಡ್ಕೊಳ್ಳೋರು, ಎಲ್ಲ ಫ್ಲೈಟ್ ಅಲ್ಲಿ ಹೋಗೋರ್ನ. ಅವರು ಬಂದ್ಬಿಟ್ಟು ಆ ಥರ ಕೆಲಸ ಮಾಡೋರು ಯಾರಾದ್ರೂ ಒಂಥರ ಮಾಡೆಲ್ ಥರ ಇರ್ತಾರೆ ಅವರೆಲ್ಲ, ನಿಮ್ಗೆ ಗೊತ್ತಿರೋ ಹಾಗೆ. ಅಂತ ಕೆಲಸ ಮಾಡ್ತಿರೋ ಒಬ್ಬಳು ಮಹಿಳೆ ಇವಾಗ ಅದನ್ನೆಲ್ಲ ಕೆಲಸ ಬಿಟ್ಬಿಟ್ಟು, ಏರ್ ಹೋಸ್ಟೆಸ್ ಗಗನ ಸಖಿ ಕೆಲಸ ಬಿಟ್ಬಿಟ್ಟು ಹಂದಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ನೀವು ಯೋಚನೆ ಮಾಡ್ಬೋದು, ಏನಪ್ಪ ಹಂದಿ ಸಾಕಾಣಿಕೆ ಮಾಡ್ತಾ ಹೇಳ ಅಂತ. ಹೌದು, ಇದು ನಡೆಯುತ್ತಿರೋದು ಎಲ್ಲಿ ಅಂತ ಫುಲ್ ಮಾಹಿತಿ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸಂಪೂರ್ಣ ನೋಡಿ, ತುಂಬಾ ಚೆನ್ನಾಗಿದೆ ಸ್ಟೋರಿ. ಚೈನಾದ ಶಾಂಘೈ ಯಾಂಗ್ ಯಾಕ್ಸಿ ಅಂತ ಅವ್ರ ಹೆಸರು. ಶಾಂಘೈ ಅನ್ನೋ ಜಾಗದಲ್ಲಿ ಯಾಂಗ್ ಯಾಕ್ಸಿ ಅಂತ 27 ವರ್ಷದ ಒಂದು ಮಹಿಳೆ, ಯುವತಿ, ಫ್ಲೈಟ್ ಅಟೆಂಡೆಂಟ್ ಅಥವಾ ಗಗನ ಸಖಿ ಆಗಿರ್ತಾರೆ. ಈ ಕೆಲಸ ಬಿಟ್ಬಿಟ್ಟು ಹಂದಿ ಸಾಕಾಣಿಕೆ ಮಾಡಕ್ ಶುರು ಮಾಡ್ತಾರೆ. ಮೂಲತಃ ಇವರು ಈಶಾನ್ಯ ಚೈನಾದವರಂತೆ. ಅಲ್ಲಿ ಈ ಹಂದಿ ಸಾಕಾಣಿಕೆ ಎಲ್ಲ ಜಾಸ್ತಿ ಕೃಷಿಕರು ಎಲ್ಲ ಮಾಡ್ತಾರೆ. ನಮ್ ಕಡೆ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಹಸು ಸಾಕಾಣಿಕೆ ಎಲ್ಲ ಮಾಡ್ತಾರಲ್ಲ, ಹಂದಿ ಸಾಕಾಣಿಕೆನೂ ಮಾಡ್ತಾರೆ, ಬಟ್ ತುಂಬಾ ಕಮ್ಮಿ. ಅದನ್ನೆಲ್ಲ ಬಿಟ್ಟು ಒಳ್ಳೆ ಸಂಬಳ ಬರ್ತಿತ್ತಂತೆ. ಅದನ್ನೆಲ್ಲ ಬಿಟ್ಬಿಟ್ಟು ಇವರು ಹಂದಿ ಸಾಕಾಣಿಕೆ ಮಾಡ್ತಾರಂತೆ. 5 ವರ್ಷದ ಕಾಲ ಗಗನ ಸಖಿಯ ಕೆಲಸ ಮಾಡಿ ಇವಾಗ ಮನೆಯವರು ಅವ್ರ ಫಾರ್ಮ್ ಅಲ್ಲಿ ಎಲ್ಲ ಹಂದಿ ಸಾಕಾಣಿಕೆ ಮುಂಚೆ ಎಲ್ಲ ಮಾಡ್ತಿದ್ರು, ನಾವು ಮನೆಯವ್ರ ಜೊತೆ ಇರಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಹಂದಿ ಸಾಕಾಣಿಕೆ ಕೆಲಸ ಶುರು ಮಾಡಿದಾರಂತೆ. ಯಾಕೆ ಕೆಲಸ ಬಿಟ್ರು ಅನ್ನೋಕ್ಕೆ, ಅವರ ಪೋಷಕರಿಗೆ ಒಂದು ಟೈಮ್ ಕೊಡಲು ಅಥವಾ ಫ್ಯಾಮಿಲಿ ಜೊತೆ ಒಂದು ಸ್ವಲ್ಪ ಟೈಮ್ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವ್ರು ಬಿಟ್ಟು ಏಪ್ರಿಲ್ 2023ಕ್ಕೆ ಕೆಲಸ ಬಿಟ್ಟು ಇವಾಗ ಹಂದಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇನ್ನೊಂದು ಒಂಥರ ಡಿಫ್ರೆಂಟ್ ವಿಷಯ ಏನಂತಂದ್ರೆ, ಅವರು ಹಳ್ಳಿ ಬದುಕನ್ನ ಇಷ್ಟಪಡ್ತಾರಂತೆ. ಇವತ್ತಿನ ಕಾಲಕ್ಕೆ ಏನಾಗಿದೆ, ಎಲ್ಲ ಸಿಟಿ ಬದುಕನ್ನ ಇಷ್ಟಪಡ್ತಾರೆ. ಇವಾಗ ನಾವು ಮನೇಲಿ ಕುತ್ಕೊಂಡ್ರೆ ಸ್ವಿಗ್ಗಿ ಝೊಮ್ಯಾಟೊ ಮಾಡ್ರೆಲ್ಲ ಮನೆಗೆ ಬರುತ್ತೆ, ತಂದು ಕೊಡ್ತಾರೆ. ಯಾರು ಹೊರಗೆ ಹೋಗಿ ಕೂಡ ಇಷ್ಟಪಡಲ್ಲ, ಯಾರು ಬಿಸಿಲು ಹೋಗ್ತಾರೆ. ಇವಾಗ ಅಂತೂ ಚಳಿ ಆಗ್ಬಿಟ್ಟಿದೆ ಬೆಂಗಳೂರಲ್ಲಿ, ಯಾರು ಚಳಿಲಿ ಹೋಗ್ತಾರೆ ಅಂತೆಲ್ಲ ಯೋಚನೆ ಮಾಡ್ತೀವಿ. ಇಂಥದ್ ನೋಡಿ ಕಲಿಬೇಕು ಅನ್ಸುತ್ತೆ. ಹಂದಿ ಸಾಕಾಣಿಕೆ ಮಾಡಿ ಎಷ್ಟು ದುಡ್ಡು ಮಾಡಿದ್ದಾರೆ ಅಂದ್ರೆ ನೀವು ಯೋಚನೆ ಮಾಡೋಕ್ಕಾಗಲ್ಲ. 2 ಲಕ್ಷ ಯುವಾನ್, ಯುವಾನ್ ಬಂದು ಅಂತ ಅಂದ್ರೆ ಚೈನೀಸ್ ಕರೆನ್ಸಿ, ಯುವಾನ್ $27,000 ಆಗುತ್ತೆ. $27,000 ಅಂದ್ರೆ ಸುಮಾರು ಒಂದು 25-30 ಲಕ್ಷ ರೂಪಾಯಿ ನಮ್ಮ ದೇಶದ ಹಣ ದುಡ್ದಿದ್ದಾರೆ ಬರೀ ಹಂದಿ ಸಾಕಾಣಿಕೆ ಮಾಡಿ. ಮುಂದೆ ಕೂಡ ಭವಿಷ್ಯದಲ್ಲಿ ಇದನ್ನ ಎಕ್ಸ್ಟೆಂಡ್ ಮಾಡಿ ಜಾಸ್ತಿ ಹಂದಿ ಸಾಕಾಣಿಕೆ ಮಾಡ್ಬೇಕಂತೆ, ಹಾಗೂ ಇದನ್ನ ವಿಸ್ತರಿಸ್ಬೇಕು, ಹಾಗೂ ಒಂದು ಹೋಟೆಲ್ನು ಕೂಡ ಸ್ಟಾರ್ಟ್ ಮಾಡಬೇಕು. ಪೋರ್ಕ್ ಈ ಕಡೆ ಕೂರ್ಗ್ ಸೈಡ್ ಎಲ್ಲ ಮಾಡ್ತಾರಲ್ಲ, ಪೋರ್ಕ್ ರಿಲೇಟೆಡ್ ಫುಡ್ಗಳು, ಈ ಕರಿ ಆಗ್ಲಿ, ಪಂದಿ ಕರಿ ನಿಮ್ಗೆ ಯಾರ್ಯಾರು ಗೊತ್ತು ಗೊತ್ತಿಲ್ಲ ಅಂತ ಕೂಡ ಕಮೆಂಟ್ ಮಾಡಿ. ನೀವು ಕೂಡ ಪಂದಿ ಕರಿ ಟ್ರೈ ಮಾಡಿದ್ರೆ, ಟೇಸ್ಟ್ ಮಾಡಿದ್ರೆ, ಇದು ಗಾಳಿಪಟ ಮೂವಿ ನೋಡಿದ್ರೆ ನಿಮ್ಗೆ ಹಂದಿ ಬಾಲದ ಸ್ಟೋರಿ ಅಂತ ಎಲ್ಲ ಗೊತ್ತೇ ಇರುತ್ತಲ್ವಾ, ಅದನ್ನ ನೀವು ಕೂಡ ಟ್ರೈ ಮಾಡಿದ್ರೆ ಅಂತ ಕೂಡ ಕಮೆಂಟ್ ತಿಳಿಸ್ಕೊಡಿ. ಜೊತೆಗೆ ಅದೇ ಹೇಳೋದಲ್ಲ, ಹೋಟೆಲ್ ಉದ್ಯಮ ಕೂಡ ಶುರು ಮಾಡಿ ಇದನ್ನ ಬಿಸ್ನೆಸ್ ಎಕ್ಸ್ಟೆಂಡ್ ಮಾಡಿ ನಮ್ಮ ಹಳ್ಳಿಲೇ ಮಾಡಬೇಕು ಅಂತ ಕೂಡ ಇದ್ದಾರೆ. ನಾವು ಕೂಡ ಊರು ಹಳ್ಳಿ ಎಲ್ಲ ಬಿಟ್ಬಿಟ್ಟು ಸಿಟಿಗೆ ಬಂದು ಸೇರ್ಕೊಂಡಿದೀವಿ. ನಿಮ್ಮ ಏನಿದೆ ಅನಿಸಿಕೆ, ನೀವು ಬೆಂಗಳೂರು ಇದ್ದೀರೋ ಊರಲ್ಲಿ ಇದ್ದೀರೋ ಅಥವಾ ನಿಮ್ಗೆ ಯಾವ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಗೆ ಏನ್ ಕೆಲಸ ಇಷ್ಟ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಇದೇ ರೀತಿ ಡಿಫರೆಂಟ್ ಆಗಿರೋ ವಿಡಿಯೋಗಳು ತಗೊಂಡ್ಬರ್ತೀನಿ, ಅದನ್ನ ಯಾರು ಮಿಸ್ ಮಾಡ್ಕೊಬಾರ್ದು. Sakkath Santhu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ರೀತಿ ಸಪೋರ್ಟ್ ಮುಂದುವರಿಸಿ.